ಇತ್ತೀಚಿನ ದಿನಗಳಲ್ಲಿ ನಾವು ಅನೇಕ ಕಡೆಗಳಲ್ಲಿ ಕೇಳ್ತಾ ಇದ್ದೀವಿ, ಕೊಬ್ಬರಿ ಎಣ್ಣೆ ಅಧಿಕ ತೂಕವನ್ನ ಕಡಿಮೆ ಮಾಡುತ್ತದೆ ಎಂದು. ಹೌದು, ಕೇವಲ ಅಧಿಕ ತೂಕ ಮಾತ್ರವಲ್ಲ, ಮಧುಮೇಹ, ಥೈರಾಯ್ಡ್ ಸಮಸ್ಯೆಗಳನ್ನು ಕೂಡ ಹೋಗಲಾಡಿಸಲು ಕೊಬ್ಬರಿ ಎಣ್ಣೆ ಪ್ರಮುಖ ಪಾತ್ರವನ್ನು ವಹಿಸುತ್ತದೆ ಎಂದು ಪರಿಶೋಧನೆಗಳ ಮೂಲಕ ತಿಳಿಯಲಾಗಿದೆ. ಹಾಗಾದ್ರೆ ಈ ಕೊಬ್ಬರಿ ಎಣ್ಣೆಯನ್ನ ಪ್ರತಿನಿತ್ಯ ಸೇವಿಸಬೇಕಾದ್ರೆ ಎಷ್ಟು ಪ್ರಮಾಣದಲ್ಲಿ ಸೇವಿಸಬೇಕು, ಅದನ್ನ ಯಾವಾಗ ಸೇವಿಸಬೇಕು ಎನ್ನುವುದನ್ನ ತಿಳಿದುಕೊಳ್ಬೇಕು. ಇನ್ನು ಹೀಗೆ ಸರಿಯಾದ ರೀತಿಯಲ್ಲಿ ಅದನ್ನು ಸ್ವೀಕರಿಸಿದಾಗ ಮಾತ್ರ ಅದರ ಪ್ರಯೋಜನಗಳು ಚೆನ್ನಾಗಿರುತ್ತವೆ. ಸರಿಸುಮಾರಾಗಿ 1500 ಜನರ ಮೇಲೆ ಇದರ ಪ್ರಯೋಗ ಮಾಡಿ ಸಾಬೀತುಪಡಿಸಲಾಗಿದೆ. ಇನ್ನು ಈ ಸಾಬೀತುಪಡಿಸಿದ ವಿಷಯವು ಆ ವಿಷಯವನ್ನೇ ಮತ್ತೆ ಮತ್ತೆ ಹೇಳ್ತಾ ಇದೆ. ಕೊಬ್ಬರಿ ಎಣ್ಣೆ ಪ್ರತಿನಿತ್ಯದ ಆಹಾರದಲ್ಲಿ ಭಾಗವಾಗಿ ತೆಗೆದುಕೊಳ್ಳೋದ್ರಿಂದ ಸಾಕಷ್ಟು ಸತ್ಫಲಿತಗಳಿವೆ. ಮುಖ್ಯವಾಗಿ ಪ್ರತಿದಿನ ಹೇಗೆ ತೆಗೆದುಕೊಳ್ಬೇಕು, ಯಾರು ಎಷ್ಟು ತೆಗೆದುಕೊಳ್ಬೇಕು ಎನ್ನುವುದನ್ನು ಈಗ ನೋಡೋಣ. ಸರಿಸುಮಾರಾಗಿ 40ರಿಂದ 60 ದೇಹದ ತೂಕ ಉಳ್ಳವರು ಕೊಬ್ಬರಿ ಎಣ್ಣೆಯನ್ನ ಡೈರೆಕ್ಟ್ ಆಗಿ ಅಥವಾ ಯಾವುದೇ ಪದಾರ್ಥದಲ್ಲಿ ಮಿಕ್ಸ್ ಮಾಡಿಕೊಂಡು ಸೇವಿಸಬೇಕಾದ್ರೆ 3 ಟೇಬಲ್ ಸ್ಪೂನ್ ಅನ್ನ ಪ್ರತಿನಿತ್ಯ ಸೇವಿಸಬೇಕಂತೆ. ಆ 3 ಟೇಬಲ್ ಸ್ಪೂನ್ ಕೊಬ್ಬರಿ ಎಣ್ಣೆಯನ್ನ ಒಂದೇ ಬಾರಿ ಸೇವಿಸದೆ ಬೆಳಿಗ್ಗೆ 1 ಚಮಚ, ಮಧ್ಯಾಹ್ನ 1 ಚಮಚ, ಸಾಯಂಕಾಲ 1 ಚಮಚ, ಹೀಗೆ 3 ಚಮಚವನ್ನ 3 ಬಾರಿ ಸೇವಿಸೋದ್ರಿಂದ ಸಾಕಷ್ಟು ಒಳ್ಳೆ ಪ್ರಯೋಜನಗಳನ್ನ ಕಾಣಬಹುದಂತೆ. ಇನ್ನು 61ರಿಂದ 80 ದೇಹದ ತೂಕ ಉಳ್ಳವರು ಪ್ರತಿನಿತ್ಯ 4.5 ಟೇಬಲ್ ಸ್ಪೂನ್ ಕೊಬ್ಬರಿ ಎಣ್ಣೆಯನ್ನ ಸ್ವೀಕರಿಸಬೇಕಂತೆ. ಇದನ್ನ ಬೆಳಿಗ್ಗೆ 1.5 ಚಮಚ, ಮಧ್ಯಾಹ್ನ 1.5 ಚಮಚ ಮತ್ತು ಸಾಯಂಕಾಲ 1.5 ಚಮಚ. ಇನ್ನು 81 ಕಿಲೋಗಳಿಗಿಂತ ಅಧಿಕ ತೂಕವುಳ್ಳವರು 6 ಟೇಬಲ್ ಸ್ಪೂನ್ ಕೊಬ್ಬರಿ ಎಣ್ಣೆಯನ್ನ ಪ್ರತಿನಿತ್ಯ ಸ್ವೀಕರಿಸೋದ್ರಿಂದ ದೇಹದಲ್ಲಿ ಒಳ್ಳೆಯ ಪ್ರಯೋಜನಗಳನ್ನ ಕಾಣಬಹುದಂತೆ. ಅದು ಕೂಡ ಅವರು ಕೂಡ ಬೆಳಿಗ್ಗೆ 2 ಚಮಚ, ಮಧ್ಯಾಹ್ನ 2 ಚಮಚ ಹಾಗೂ ರಾತ್ರಿ 2 ಚಮಚ, ಹೀಗೆ ಈ ಸೂಚನೆಯನ್ನ ಅನುಸರಿಸಿ, ಈ ಪದ್ಧತಿಯನ್ನ ಅನುಸರಿಸಿ ಕೊಬ್ಬರಿ ಎಣ್ಣೆಯನ್ನ ಬಳಸಬೇಕು. ಇನ್ನು ಕೊಬ್ಬರಿ ಎಣ್ಣೆಯನ್ನ ಯಾವುದಂದ್ರೆ ಅದು ದೇಹಕ್ಕೆ ಒಳಗಡೆ ಸ್ವೀಕರಿಸಬಾರದು. Saturated, extra saturated coconut oil ಮಾತ್ರವೇ ಆಹಾರ ಖಾದ್ಯಗಳ ಬಳಕೆಗೆ ಉಪಯೋಗ ಮಾಡಬೇಕು. ಹಾಗೆ ನೀವು ನೇರವಾಗಿ ತೆಗೆದುಕೊಳ್ಳಲು ಉಪಯೋಗಿಸಬೇಕು. ಇವುಗಳನ್ನ ಮಾತ್ರ ಸ್ವಚ್ಛವಾದ ಕೊಬ್ಬರಿ ಎಣ್ಣೆ ಎಂದು ಹೇಳಲಾಗುತ್ತದೆ. ಇನ್ನು ಕೊಬ್ಬರಿ ಎಣ್ಣೆಯನ್ನ ನೇರವಾಗಿ ಸ್ವೀಕರಿಸಲು ಆಗದೇ ಇದ್ದವರು ಸಲಾಡ್ಸ್ ನಲ್ಲಿ ಅಥವಾ ಟೀಗಳಲ್ಲಿ, ಕಷಾಯಗಳಲ್ಲಿ, ಇಲ್ಲವೇ ಸಕ್ಕರೆ ಹಾಕದೇ ಇರುವ ಯಾವುದೇ ಹಣ್ಣುಗಳಲ್ಲಿ ಹಾಕೊಂಡು ಅದನ್ನು ಸ್ವೀಕರಿಸಬಹುದು. ಮೊದಲು ಮೊದಲಿಗೆ ಈ ಕೊಬ್ಬರಿ ಎಣ್ಣೆಯನ್ನ ಕುಡಿಯುವಾಗ ಸ್ವಲ್ಪ ವಾಂತಿ ಬಂದ ಹಾಗೆಯೇ ಬೇದಿ ಕೂಡ ಕಂಡು ಬರುತ್ತೆ. ಅದು ಸಹಜವಾದ ಪ್ರಕ್ರಿಯೆ. ಆದರೆ ತೀವ್ರತೆ ಅತಿಯಾದಾಗ ನೀವು ಕೊಬ್ಬರಿ ಎಣ್ಣೆಯನ್ನ ಸೇವಿಸುವುದು ಬಿಟ್ಟುಬಿಡಬೇಕು. ಇಂತಹ ಅನಾರೋಗ್ಯ ಸಮಸ್ಯೆಗಳು ಕಂಡು ಬಂದ್ರೆ ತಕ್ಷಣವೇ ಅವುಗಳನ್ನ ನಿಲ್ಲಿಸಬೇಕು. ಇಲ್ಲ ಪ್ರಮಾಣವನ್ನ ಸ್ವಲ್ಪ ಸ್ವಲ್ಪ ಕಡಿಮೆ ಮಾಡಿಕೊಂಡು ತದನಂತರ ಮತ್ತೆ ಅದನ್ನ ಏರಿಸಬೇಕು. ಈ ಡೋಸ್ಗಳ ಏರಳಿಕೆ ನಿಮ್ಮ ಕೈಯಲ್ಲಿರುವುದು. ಹೀಗೆ ನಿಮ್ಮ ಶರೀರಕ್ಕೆ ಒಗ್ಗುವಂತಹ ಡೋಸ್ ಅನ್ನ ಯಾವ ರೀತಿ ತಗೊಂಡ್ರೆ ಅದು ಅನುಕೂಲವಾಗಿರುತ್ತೋ ಆ ರೀತಿ ಅದನ್ನ ಸ್ವೀಕರಿಸಬೇಕು. ಇನ್ನು ಕೊಬ್ಬರಿ ಎಣ್ಣೆಯನ್ನ ಪ್ರತಿನಿತ್ಯ ಹೇಗೆ ಕುಡಿಯೋದ್ರಿಂದ ಸ್ಯಾಚುರೇಟೆಡ್ ಫ್ಯಾಟಿ ಆಸಿಡ್ಸ್ಗಳು ಶರೀರದಲ್ಲಿ ಹೆಚ್ಚಾಗುತ್ತವೆ. ಇದರಿಂದ ಥೈರಾಯ್ಡ್ ಸಮಸ್ಯೆ ಮತ್ತು ಅಧಿಕ ತೂಕ ಇವೆಲ್ಲ ಸಮಸ್ಯೆಗಳು ನಿವಾರಣೆ ಹೊಂದುತ್ತವೆ. ಇನ್ನು ಶರೀರದಲ್ಲಿರುವ ಕೆಟ್ಟ ಕೊಬ್ಬು ಕರಗಿ ಹೋಗುತ್ತದೆ. ರಕ್ತದಲ್ಲಿರುವ ಗ್ಲುಕೋಸ್ ಸ್ಥಾಯಿ ಹೆಚ್ಚಾಗುತ್ತದೆ. ಮಧುಮೇಹ ಕಂಟ್ರೋಲ್ ಅಲ್ಲಿರುತ್ತದೆ. ಅಷ್ಟೇ ಅಲ್ಲ, ಚರ್ಮ ಕಾಂತಿಯುತವಾಗಿ ಮೃದುವಾಗಿ ಮಾರ್ಪಡುತ್ತದೆ. ಚರ್ಮದ ಮೇಲೆ ಬರುವಂತಹ ಮಚ್ಚೆಗಳು, ಮೊಡವೆಗಳು ಕಡಿಮೆ ಆಗುತ್ತವೆ. ಅಷ್ಟೇ ಅಲ್ಲ, ಕೂದಲು ಸದೃಢವಾಗಿ ಬೆಳೆಯೋದಲ್ಲದೆ ಆರೋಗ್ಯಕರವಾಗಿರುತ್ತವೆ. ಇನ್ನು ಮುಖ್ಯವಾಗಿ ಶರೀರಕ್ಕೆ ರೋಗ ನಿರೋಧಕ ಶಕ್ತಿಯನ್ನ ಇದು ಗಟ್ಟಿಯಾಗಿ ಮಾಡುತ್ತದೆ. ಇದರಲ್ಲಿ ಇನ್ಫ್ಲಮೇಟರಿ ಇನ್ಫೆಕ್ಷನ್ ಗಳಿಂದ ಇದು ಕಾಪಾಡುತ್ತದೆ. ಪ್ರತಿನಿತ್ಯ ಶರೀರದ ಸ್ಥಾಯಿಯನ್ನ ಹೆಚ್ಚು ಮಾಡೋದೇ ಅಲ್ಲದೆ ಎಷ್ಟೇ ಕೆಲಸ ಮಾಡಿದ್ರೂ ದಣಿವು ಆಗುವುದಿಲ್ಲ. ಆಕ್ಟಿವ್ ಆಗಿ ಇರುವಂತೆ ಇದು ಉತ್ತೇಜನ ನೀಡುತ್ತದೆ. ಅಷ್ಟೇ ಅಲ್ಲ, ಜೀರ್ಣಾಶಯದಲ್ಲಿರುವ ಕರುಳುಗಳನ್ನ ಶುಭ್ರ ಮಾಡಿ ಎಸಿಡಿಟಿ, ಗ್ಯಾಸ್ಗೆ ಚೆಕ್ ಕೊಡುತ್ತದೆ. ಹೀಗೆ ಕೊಬ್ಬರಿ ಎಣ್ಣೆಯನ್ನು ಪ್ರತಿನಿತ್ಯ ಸೇವಿಸೋದ್ರಿಂದ ಈ ಎಲ್ಲ ಆರೋಗ್ಯ ಲಾಭಗಳಿವೆ. ಆದ್ರೆ ಯಾವುದಕ್ಕೂ ಮುನ್ನ ನಿಮ್ಮ ಶರೀರದ ತತ್ವವನ್ನ ತಿಳಿದುಕೊಂಡು ಉಪಯೋಗಿಸುವುದು ಒಳ್ಳೆಯದು. ಇಲ್ಲಾಂದ್ರೆ ನಿಮ್ಮ ಮನೆಯ ವೈದ್ಯರನ್ನ ಸಂಪರ್ಕಿಸಿದ ನಂತರ ಆರಂಭಿಸುವುದು ಇನ್ನೂ ಉತ್ತಮ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.